ಉಚಿತ ವಾಕ್ ಮತ್ತು ಶ್ರವಣ ದೋಷ ಪರೀಕ್ಷೆ ಹಾಗೂ ಶ್ರವಣ ಸಾಧನ ವಿತರಣಾ ಶಿಬಿರವನ್ನ ಇದೇ ನವೆಂಬರ್ 28ರಂದು ಬೆಳಗ್ಗೆ 8:30ಕ್ಕೆ ಅಂಬಾಗಿಲಿನ ಅಮೃತ ಗಾರ್ಡನ್ನಲ್ಲಿ ಆಯೋಜಿಸಲಾಗಿದೆ ಎಂದು ದಿವ್ಯಾಂಗ ರಕ್ಷಣಾ ಸಮಿತಿಯ ಸಂಚಾಲಕ ವಿಜಯ ಕೊಡವೂರು ತಿಳಿಸಿದ್ದಾರೆ. ಇವರು ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ ಮೈಸೂರು ಇದರ ವತಿಯಿಂದ ರೋಟರಿ ಕ್ಲಬ್ ಕಲ್ಯಾಣಪುರ, ಲಯನ್ಸ್ ಮತ್ತು ಲಿಯೋ ಕ್ಲಬ್ ಉಡುಪಿ, ಅಮೃತ ದಿವ್ಯಾಂಗ ರಕ್ಷಣಾ ಸಮಿತಿ ಕೊಡವೂರು ಹಾಗೂ ಆದಿತ್ಯ ಟ್ರಸ್ಟ್ ನಕ್ರೆ ಇವರ ಸಹಯೋಗದಲ್ಲಿ ಶಿಬಿರ ನಡೆಯಲಿದೆ ಅಂತ ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ.
ದಿವ್ಯಾಂಗರ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಉಡುಪಿ ಜಿಲ್ಲೆಯ ಜವಾಬ್ದಾರಿಯುತವಾಗಿರುವಂತಹ ಸಂಘ ಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ರೋಟರಿ ಕ್ಲಬ್ ಕಲ್ಯಾಣಪುರ, ಅದೇ ರೀತಿ Lions and Leo Club Udupi Amrit ಮತ್ತು ದಿವ್ಯಾಂಗ ರಕ್ಷಣಾ ಸಮಿತಿ ಉಡುಪಿ ಜಿಲ್ಲೆ ಇವರ ಒಂದು ಜಂಟಿ ಆಶ್ರಯದಲ್ಲಿ ನಾಡ್ದು ಶ್ರವಣ ದೋಷ ಯಾರಿಗೆಲ್ಲ ಉಡುಪಿ ಜಿಲ್ಲೆಯಲ್ಲಿ ಶ್ರವಣ ಅಂದ್ರೆ ಕಿವಿಯ ಏನಾದರೂ ನೋವು, ಕುಂದು ಕೊರತೆ, ಕೇಳುವುದಿಲ್ಲ, ಅವರನ್ನು ಒಂದೇ ಕಡೆ ಸೇರಿಸಿಕೊಂಡು ಅವರ ತಪಾಸಣೆಯನ್ನು ಮಾಡುವಂತಹ ಒಂದು ಜವಾಬ್ದಾರಿಯನ್ನು ಅಖಿಲ ಭಾರತೀಯ ಶ್ರವಣ ಮತ್ತು ವಾಕ್ ಏನು ಈ ಸಂಸ್ಥೆ ಏನಿದೆ ಮೈಸೂರಿನಲ್ಲಿ, ಇವರು ಬಂದು ತಪಾಸಣೆ ಮಾಡಿ ಅದಕ್ಕೆ ಬೇಕಾಗಿರುವಂತಹ 200ಕ್ಕಿಂತಲೂ 300 ಅದಕ್ಕೆ ಬೇಕಾಗಿರುವಂತಹ ಒಳ್ಳೆಯ ಕ್ವಾಲಿಟಿಯ 300 ಮಿಷನ್ ವಿತರಣೆ ಕಾರ್ಯಕ್ರಮವನ್ನು ನಾಳ್ದು ಇಟ್ಕೊಳ್ಳುವುದಾಗಿದೆ. ಇದಕ್ಕೆ ಪೂರ್ತಿ ಸಹಾಯಕರಾಗಿ ಆದಿತ್ಯ ಟ್ರಸ್ಟ್ ರಿಜಿಸ್ಟರ್ಡ್ ನಕ್ರೆ ಕಾರ್ಕಳ ಇವರ ಸಹಯೋಗದಿಂದ ಆಗುವಂತಹ ಈ ಒಂದು ಕಾರ್ಯಕ್ರಮ. ಇದನ್ನು ಯಾಕೆ ಮಾಡಬೇಕು ಅಂತ ಕೇಳಿದ್ರೆ, ಸಮಾಜದಲ್ಲಿ ಯಾರು ದುರ್ಬಲರಿದ್ದಾರೆ, ದೀನರಿದ್ದಾರೆ, ಕುಂದು ಕೊರತೆ ಇದೆ, ಅವರನ್ನು ಎತ್ತುವಂತಹ ಕೆಲಸ ಈ ಜವಾಬ್ದಾರಿಯುತವಾದಂತಹ ಸಂಘ ಸಂಸ್ಥೆಗಳು ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಉದಾಹರಣೆಗೆ ರೋಟರಿ ಕ್ಲಬ್ ಕಲ್ಯಾಣಪುರದ ಬಗ್ಗೆ ಹೇಳಬೇಕು ಅಂತ ಆದ್ರೆ ಅನೇಕ ಸೇವಾ ಕಾರ್ಯಗಳನ್ನು ಮಾಡಿರುವಂತಹ ಒಂದು ಜವಾಬ್ದಾರಿಯುತವಾಗಿರುವಂತಹ ಒಂದು ಸಂಘ. ಕಳೆದ ಒಂದು 50ಕ್ಕಿಂತಲೂ ಅಧಿಕ.